Rangasamudra ಆ, ಸಿನಿಮಾದಲ್ಲಿ ಆ, ನಾನೊಂದು ಒಳ್ಳೆ ಪಾತ್ರವನ್ನು ಮಾಡಿದ್ದೀನಿ. ಆ, ಬಹಳ ಸಣ್ಣ ಕಲಾವಿದ, ಬಹಳ ದೊಡ್ಡ ಪಾತ್ರವನ್ನು ಕೊಟ್ಟಿದ್ದಾರೆ ಆ, ರಾಜ್ಕುಮಾರ್ ಸರು, ಜೊತೆಗೆ ಹೊಯ್ಸಳ ಸರು, ಆ, ಇದರ ನಿರ್ಮಾಪಕರು. ಆ, ಪಾತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅಂದರೆ ಯಾರು ಇದು ಇಲ್ಲದೆ ಹೋಗಿ ಟೀಮೇ ನನ್ನಂಥ ಒಬ್ಬ ಸಣ್ಣ ಕಲಾವಿದನ್ನ ಆ, ಆಯ್ಕೆ ಮಾಡಿಕೊಂಡಿತು. ಅಂದರೆ ನಮ್ಗೆ ತುಂಬ ಸಿನಿಮಾದಲ್ಲಿ ಕೆಲಸ ಮಾಡಿರ್ತೇವಲ್ಲ, ಅಲ್ಲಿ ಯಾರ್ಯಾರ್ಯಾರ್ಯಾರ್ಯಾರು ರೆಫರ್ ಮಾಡಿ ಹಂಗೆ ಕರೀತಾರೆ. ಬಟ್ ಈ ಸಿನಿಮಾ ನನ್ನನ್ನು ರಾಜ್ಕುಮಾರ್ ಸರೇ ಫೋನ್ ಮಾಡಿ ಕರೆದ್ರು, ಆ ಪಾತ್ರಕ್ಕೆ ನೀವು ಸೂಟ್ ಆಗ್ತೀರಿ ಬನ್ನಿ ಅಂತ. ಆ, ಚೆನ್ನಾಗಿ ಅಭಿನಯಿಸಿದ್ದೀನಿ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಅನುಭವಿಸಿದ್ದಾರೆ, ಆ, ಅಭಿನಯಿಸಿದ್ದಾರೆ, ಅನುಭವಿಸಿದ್ದಾರೆ ಅಂದ್ಬಿಟ್ನಾ? ಅಲ್ಲ, ಅನುಭವಿಸಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳಕ್ಕೆ ಬಂದೆ.
ಹಂಗೆ ತೇಪೆ ಹಚ್ಬಿಟ್ರು ಹೇಳಿ.
ಅಲ್ವಾ ಮೇಡಮ್? ಜೊತೆಗೆ ಈ ಸಿನಿಮಾದಲ್ಲಿ ಬರುವಂಥ ಎಲ್ಲ ಪಾತ್ರಗಳ ಜೊತೆಗೂ ಆ, ನನ್ನ ಕ್ಯಾರೆಕ್ಟ್ರು ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ ಜರ್ನಿಯಾಗಿ ಭೇಟಿಯಾಗುತ್ತೆ. ನಾನೊಬ್ಬ ಜ- ಊರಲ್ಲಿ, ನಂದು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಸುಲ್ತಾನ್ಪುರ, ಒಬ್ಬ ಪುಟ್ಟ ಜನಪದ ಕಲಾವಿದ. Rangayana Raghu ಸರು ಜನಪದ ಕಲಾವಿದನ ಅದ್ಭುತವಾಗಿರ್ತಕ್ಕಂಥ ಪಾತ್ರವನ್ನು ಮಾಡಿದ್ದಾರೆ. ನಾನು ರಂಗಭೂಮಿಯ ಕಲಾವಿದ. ನಾನು ಆ, ಡೊಳ್ಳು ಬಾರಿಸ್ತೀನಿ, ಆಮೇಲೆ ವೀರಗಾಸೆ, ಸಣ್ಣಾಟ, ದೊಡ್ಡಾಟ, ಆ, ಕೋಲಾಟ, ಆ, ಇದನ್ನು ಇದನ್ನು ಮಾಡಿಕೊಂಡು ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಆ, ಪುಟ್ಟದಾಗಿ ಈ ಥರ ಅವಕಾಶ ಸಿಗೋ ಥರ ಆಗಿದ್ದೀನಿ. ಸಿನಿಮಾಗೆ ಸಪೋರ್ಟ್ ಮಾಡಿ. ಆ, rangasamudra ಅನ್ನತಕ್ಕಂಥ ಅದ್ಭುತ ಸಿನಿಮಾ ಈ ಜನವರಿ ಹನ್ನೆರಡನೇ ತಾರೀಕು ನಿಮ್ಮೆಲ್ಲರ ಮುಂದೆ ಬರುತ್ತೆ. ಆ, ಮಾಧ್ಯಮ ಮಿತ್ರರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಒಂದು ಸಿನಿಮಾ ಸಕ್ಸಸ್ ಆಗಬೇಕಂದ್ರೆ, ಯಶಸ್ವಿ ಆಗಬೇಕಂದ್ರೆ ಮಾಧ್ಯಮಗಳ ಪಾತ್ರ ಇವತ್ತು ಬಹಳ ಮುಖ್ಯ. ಯಾಕಂದರೆ ಮಾಧ್ಯಮ ನೋಡದೇ ಇರೋರೇ ಇಲ್ಲ. ಈಗ ನಾಳೆಯಿಂದ ಇದನ್ನ ಎಷ್ಟೋ ಲಕ್ಷ ಜನ ನೋಡ್ತಾರೆ. ಅದನ್ನು ತಲುಪಿಸೋ ಜವಾಬ್ದಾರಿ ನಿಮ್ಮದು. ರಂಗ ಸಿನಿಮಾವನ್ನು ಗೆಲ್ಲಿಸಿ ಅಂತ ಕೇಳ್ಕೊಳ್ತೀನಿ. ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದಕ್ಕೆ ಈ ಆ, ಸಿನಿಮಾದ ನಿರ್ದೇಶಕರಿಗೆ, ಹೊಯ್ಸಳ ಸರ್ಗೆ, ಎಲ್ರಿಗೂ thanks ಹೇಳ್ತೀನಿ. ಜೊತೆಗೆ ನಮ್ಮ ಆ, ಕಾರ್ತಿಕ್ ಸರ್ ಅದ್ಭುತವಾಗಿರ್ತಕ್ಕಂಥ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರು ಮಾಡಬೇಕಾದ್ರೆ ನಮಗೆ ಸಿಕ್ಕಾಪಟ್ಟೆ ನಗು ಬರೋದು. ಹಾಗಾಗಿ ಒಳ್ಳೆ ಕಾಸ್ಟಿಂಗ್ ಇರುವಂತಹ ಸಿನಿಮಾ. ಈ ಸಿನಿಮಾದ ನಾನೊಂದು ಭಾಗ ಆಗಿದ್ದೀನಿ ಅನ್ನೋದಕ್ಕೆ ಬಹಳ ಖುಷಿ ಆಗುತ್ತೆ. Thank you ಇಲ್ಲಿ ಕರೆದ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮಾತಾಡೋಕ್ಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.